ವರೆಗೂ ನಾನು ಎರ ಸುಮಾರು ಎರಡು ಸಾವಿರ ಕೇಸ್ಗಳನ್ನು ವಿಲೇವಾರಿ ಮಾಡಿದ್ದೀನಿ. ಪ್ರತಿ ಬಾರಿನೂ ಕೂಡ ನಮಗೆ ರಿವ್ಯೂ ಮೀಟಿಂಗ್ ತಗೋತಾರೆ ರೆವಿನ್ಯೂ ಮಿನಿಸ್ಟರ್ ಸರ್ ಅವರು. ಪ್ರತಿ ಬಾರಿನೂ ನಾವು ಜಿಲ್ಲೆ ಮೊದಲನೇ ಸ್ಥಾನದಲ್ಲಿದೆ ಇಲ್ಲ ಎರಡನೇ ಸ್ಥಾನದಲ್ಲಿದೆ. ಹೈಯೆಸ್ಟ್ ಡಿಸ್ಪೋಸಲ್ಲು ಕೋಲಾರಲ್ಲಿ ಆಗ್ತಾ ಇದೆ.
ಕೋಲಾರ ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದಲೂ ಸಾವಿರಾರು ಪ್ರಕರಣಗಳು ಬಾಕಿ ಇವೆ. ಅದರಲ್ಲಿಯೂ ಸಹಾಯಕ ಕಮಿಷನರ್ ಅವರ ಕಚೇರಿಯಲ್ಲಿ ನಾನಾ ನಮೂನೆಯ ಪ್ರಕರಣಗಳು ಅನೇಕ ವರ್ಷಗಳಿಂದ ನಡೆಯುತ್ತಿವೆ. ಜಮೀನು ಮೊಕದ್ದಮೆಗಳು ಇತ್ಯರ್ಥ ಆಗದಿರುವುದರಿಂದ ರೈತರು ಮತ್ತು ಬಡವರಿಗೆ ಪರದಾಟ ತಪ್ಪಿದ್ದಲ್ಲ. ಆದರೆ ಈ ಮಧ್ಯೆ ಈ ಪರಿಸ್ಥಿತಿ ಸುಧಾರಿಸ್ತಾ ಇದೆ. ಕೋಲಾರ ಜಿಲ್ಲೆಯ ಎಸಿ ಕಚೇರಿಯಲ್ಲಿ ಈವರೆಗೂ ಎರಡ್ ಸಾವಿರದ ಐನೂರ ಐವತ್ತೇಳು ಪ್ರಕರಣಗಳು ಬಾಕಿ ಇದೆ. ಪ್ರತಿ ತಿಂಗಳು ಸರಾಸರಿ ನಾಲ್ಕು ನೂರು ಪ್ರಕರಣಗಳನ್ನ ವಿಲೆ ಮಾಡಲಾಗ್ತಾ ಇದೆ. ಮೂರು ತಿಂಗಳ ಹಿಂದೆ ನೇಮಕವಾಗಿರುವ ಇಬ್ಬರು ಸ್ಪೆಷಲ್ ಎಸಿಗಳು ಪ್ರತಿ ತಿಂಗಳು ಸರಾಸರಿ ನೂರಕ್ಕೂ ಅಧಿಕ ಪ್ರಕರಣಗಳನ್ನ ವಿಲೆ ಮಾಡ್ತಾ ಇದ್ದಾರೆ. ಮುಂದಿನ ಆರು ತಿಂಗಳಲ್ಲಿ ಈ ಎಲ್ಲ ಪ್ರಕರಣಗಳನ್ನ ವಿಲೆ ಮಾಡುವ ವಿಶ್ವಾಸ ಸಹಾಯಕ ಕಮಿಷನರ್ ಅವರಿಗಿದೆ.
ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರ ಡೇಟಾವನ್ನು ತಗೊಂಡ್ರೆ ಈಗ ನಮ್ಮ ಕೋರ್ಟಲ್ಲಿ ಎರಡು ಸಾವಿರದ ಐನೂರ ಐವತ್ತೇಳು ಕೇಸಸ್ ಪೆಂಡೆನ್ಸೀಸ್ ಇದೆ. ಈ ಕೇಸ್ಗಳನ್ನು ನಾವು ಮುಂದಿನ ಒಂದು ಆರು ತಿಂಗಳಲ್ಲಿ ಡಿಸ್ಪೋಸ್ ಮಾಡಬೇಕು ಅನ್ನೋದು ಮಾನ್ಯ ಕಂದಾಯ ಸಚಿವರು ಏನು ಹೇಳಿದ್ದಾರೆ ನಮಗೆ, ಆ ಒಂದು ಟಾರ್ಗೆಟನ್ನು ಏನು ಕೊಟ್ಟಿದ್ದಾರೆ, ಆ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಆ ಕೇಸಸನ್ನು ಡಿಸ್ಪೋಸ್ ಮಾಡಬೇಕು ಅಂತೇಳಿ ಒಂದು ಟಾರ್ಗೆಟನ್ನು ಹಾಕ್ಕೊಂಡಿದ್ದೀವಿ.
ಈಗ ಪ್ರತಿ ತಿಂಗಳು ವಿಲೇವಾರಿ ಮಾಡಬೇಕಾದಂಥ ನಿರೀಕ್ಷೆ ಇನ್ನು ಎಷ್ಟು ಮಾಡ್ಬೋದು ಅಂತ ನಿರೀಕ್ಷೆ ಇಟ್ಟಿದ್ದೀರಿ?
ಸುಮಾರು ಮುನ್ನೂರಿಂದ ನಾನ್ನೂರು ಕೇಸ್ ಅಂತೂ ನಾವು ಪ್ರತಿ ತಿಂಗಳು ವಿಲೆ ಮಾಡ್ತಾನೇ ಇದ್ದೀವಿ. ಬಂದು ನಾನು ಬಂದು ಅಧಿಕಾರ ವಹಿಸ್ಕೊಂಡು ದಿನದಿಂದನೂ ಕೂಡ ಆ ಟಾರ್ಗೆಟಲ್ಲಿ ಯಾವುದೇ ಒಂದು ಕಮ್ಮಿ ಆಗಿಲ್ಲ. ನಾನು ಹೊಸದಾಗಿ ಬಂದಿದ್ದೀನಿ ಅಂತ ನಾನು ರಿಲ್ಯಾಕ್ಸೇಷನ್ನು ಕೇಳಿಲ್ಲ. ಏನು ಟಾರ್ಗೆಟ್ ಕೊಟ್ಟಿದ್ರು ನಮ್ಮ ಕಂದಾಯ ಸಚಿವರು, ಆ ಟಾರ್ಗೆಟನ್ನು ರೀಚ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ರೆಗ್ಯುಲರ್ ಎ ಸಿ ಅವ್ರದ್ದು ಎಷ್ಟಿದೆ ಅಥವಾ ಸ್ಪೆಷಲ್ ಎ ಸಿ ಅವ್ರಿಗೆ ಏನು ಕೊಟ್ಟಿದ್ದಾರೆ target?
Special A C one and two ಅಂತೇಳಿ ಏನು ಅಪಾಯಿಂಟ್ ಮಾಡಿದರು ಕಳೆದ ಮೂರು ತಿಂಗಳ ಹಿಂದೆ, ಇಬ್ಬರನ್ನ ಅಪಾಯಿಂಟ್ ಮಾಡಿದ್ದಾರೆ.
ಇಬ್ಬರು.
ಅವರಲ್ಲಿ ಸುಮಾರು ಎಂಟು ನೂರು cases special A C one, special A C ಟೂನಲ್ಲಿ ಮುನ್ನೂರ ಐವತ್ತು ಕೇಸಸ್ ಏನಿದೆ ಅದರಲ್ಲಿ ಅವರು ಇಲ್ಲಿವರೆಗೂ ಸ್ಪೆಷಲ್ ಎ ಸಿ ಒನ್ ಅರವತ್ತು ಕೇಸನ್ನು ಡಿಸ್ಪೋಸ್ ಮಾಡಿದ್ದಾರೆ. ಸ್ಪೆಷಲ್ ಎ ಸಿ ಟೂ ನಲವತ್ತೊಂಬತ್ತು ಕೇಸನ್ನು ಡಿಸ್ಪೋಸ್ ಮಾಡಿದ್ದಾರೆ. ಅವ್ರ ಹತ್ರ ಇವಾಗ ಪೆಂಡೆನ್ಸಿ ಬಂದುಬಿಟ್ಟು ಏಳ್ನೂರ ಐವತ್ನಾಲ್ಕು A C one, A C two ಅಲ್ಲಿ ಪೆಂಡೆನ್ಸಿ ಇನ್ನೂರ ಎಪ್ಪತ್ತು ಎಂಬತ್ತೆಂಟು ಕೇಸ್ಗಳು ಪೆಂಡೆನ್ಸೀಸ್ ಇದೆ.
ಆರು ತಿಂಗಳ ಹಿಂದೆ ಇಲ್ಲಿನ ಎಸಿ ಆಗಿ ಅಧಿಕಾರ ಸ್ವೀಕರಿಸಿದ ಡಾಕ್ಟರ್ ಮೈತ್ರಿ ಇಲ್ಲಿಯವರೆಗೂ ಎರಡು ಸಾವಿರ ಪ್ರಕರಣಗಳನ್ನ ವಿಲೆ ಮಾಡಿದ್ದಾರೆ. ರೈತರು ಮತ್ತು ಅಸಹಾಯಕರ ಪರದಾಟ ತಪ್ಪಿಸಲು ಅಧಿಕಾರಿ ವರ್ಗ ವೇಗವಾಗಿ ಕೆಲಸ ಮಾಡ್ತಾ ಇದೆ. ಕಂದಾಯ ವ್ಯಾಜ್ಯ ಮುಕ್ತ ಮಾದರಿ ಜಿಲ್ಲೆಯನ್ನಾಗಿಸುವ ನಿಟ್ಟಿನಲ್ಲಿ ಕಂದಾಯ ಸಚಿವರ ಸೂಚನೆಯನ್ನ ಪಾಲಿಸಲಾಗ್ತಾ ಇದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ವರೆಗೂ ನಾನು ಎರ ಸುಮಾರು ಎರಡು ಸಾವಿರ ಕೇಸ್ಗಳನ್ನು ವಿಲೇವಾರಿ ಮಾಡಿದ್ದೀನಿ. ಪ್ರತಿ ಬಾರಿನೂ ಕೂಡ ನಮಗೆ ರಿವ್ಯೂ ಮೀಟಿಂಗ್ ತಗೋತಾರೆ ರೆವಿನ್ಯೂ ಮಿನಿಸ್ಟರ್ ಸರ್ ಅವರು. ಪ್ರತಿ ಬಾರಿನೂ ನಾವು ಜಿಲ್ಲೆ ಮೊದಲನೇ ಸ್ಥಾನದಲ್ಲಿದೆ, ಇಲ್ಲ ಎರಡನೇ ಸ್ಥಾನದಲ್ಲಿದೆ. ಹೈಯೆಸ್ಟ್ ಡಿಸ್ಪೋಸಲ್ಲು ಕೋಲಾರಲ್ಲಿ ಆಗ್ತಾ ಇದೆ. ಆ ನಿಟ್ಟಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಿಂದ ಜನರಿಗೆ ಅನುಕೂಲ ಆಗಬೇಕು. ಜನ್ ರೈತರ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಏನೆಲ್ಲ ನಮ್ಮ ಕಡೆಯಿಂದ ನಮ್ಮ ಕೋರ್ಟಲ್ಲಿ ಲಿಟಿಗೇಷನ್ಸ್ ಏನಿದೆ ಅದನ್ನು ಲಿಟಿಗೇಷನ್ ಮುಕ್ತ ಒಂದು ಗ್ರಾಮಗಳಾಗಿರ್ಬೋದು, ಸಮಾಜ ಆಗಿರ್ಬೋದು ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಈಗ ಪ್ರತಿ ತಿಂಗಳು.
ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಎಲ್ ಎನ್ ಡಿ ಕೇಸುಗಳನ್ನ ಇತ್ಯರ್ಥ ಮಾಡಿ ಇವತ್ತಿನ ದಿವಸ ಏನು ಪದೇ ಪದೇ ರೈತರು ಸುಮಾರು ವರ್ಷಗಳಿಂದ ಈ ಒಂದು ಎ ಸಿ ಕಚೇರಿಗೆ ಅಲೆದು ಅಲೆದು ಚಪ್ಪಲಿಗಳನ್ನು ಸವಿಸ್ಕೊಂಡಂಥ ನಮ್ಮ ರೈತರು ಇವತ್ತಿನ ದಿವಸ ಈ ಒಂದು ಉಪವಿಭಾಗಾಧಿಕಾರಿಗಳಾದ ಮೈತ್ರಿ ಮೇಡಮ್ ಅವರು ಬಂದಾಗಿನಿಂದ ಈಗಾಗಲೇ ಅವರು ಎರಡು ಸಾವಿರಕ್ಕೂ ಅಧಿಕ ಕೇಸುಗಳನ್ನು ಇತ್ಯರ್ಥ ಮಾಡಿ ರೈತರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು ವರ್ಷಗಳು ಚಪ್ಪಲಿ ಅದನ್ನು ಸವಿದ್ರೂ ಸಹ ಅಲ್ಲಿ ಕೆಲಸಗಳು ಆಗದೇ ಇರಲಿಲ್ಲ. ಈಗ ಸುಮಾರು ಈ ಇವರು ಬಂದು ಆರು ತಿಂಗಳ ಅಂತರದಲ್ಲೇ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ಕೇಸುಗಳನ್ನ ಇವತ್ತು ಇತ್ಯರ್ಥ ಮಾಡಿರೋದು ನಮ್ಮ ರೈತರಿಗೆ ಸಂತತ ಸಂತಸದ ವಿಷಯನೇ ಇದು. ಹೌದು ಸರ್, ಕರ್ನಾಟಕದಲ್ಲೇ ಇವತ್ತಿನ ದಿವಸ ಕಂದಾಯ ಕಂದಾಯ ಸರ್ವೆಯಲ್ಲಿ ನಂಬರ್ ಒನ್ ಆಗಿ ನಮ್ಮ ಕೋಲಾರ ಜಿಲ್ಲಾಡಳಿತ ಇದಕ್ಕೆ ಸಂತೋಷ ಪಡ್ತಾ ಇದೆ.
ಒಟ್ನಲ್ಲಿ ಎಸಿ ಕಚೇರಿಯಲ್ಲಿನ ಭೂವ್ಯಾಜ್ಯ ಪ್ರಕರಣಗಳನ್ನು ಬಗೆಹರಿಸಲು ಅಧಿಕಾರಿಗಳು ಪಣ ತೊಟ್ಟಂತಿದೆ. ರಾಜ್ಯದಲ್ಲಿಯೇ ಕಂದಾಯ ವ್ಯಾಜ್ಯಗಳಿಂದ ಮುಕ್ತವಾಗಿಸುವ ಸಹಾಯಕ ಕಮಿಷನರ್ ಅವರ ಪ್ರಯತ್ನವು ಶ್ಲಾಘನೀಯವಾಗಿದೆ ಅನ್ನೋದು ರೈತರ ಮಾತಾಗಿದೆ. M M T V news bureau, Chikkaballapur.